ಅತಿ ಹೆಚ್ಚು ಭ್ರಷ್ಟ ಜಿಲ್ಲಾಧಿಕಾರಿ ಅಂತ ಅಂದ್ರೆ ಇವರೇ. ಇವಂತ ಸ್ಲೋ ಪಾಯ್ಸನ್ ಅಂತಾರಲ್ಲ, ನಗ್ನಗಾಟ ಮುಗಿಸ್ತಾರೆ ಅಂತ ಹೇಳ್ತಾರಲ್ಲ, ಸೈಲೆಂಟ್ ಕಿಲ್ಲರ್.
ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಡಿಸಿ, ಕಾರಣ ಏನು ಗೊತ್ತಾ? BJP ಮುಖಂಡ ವಕೀಲ ಜಿ. ದೇವರಾಜೇಗೌಡ ಅವರು ತಮ್ಮ ಕರ್ತವ್ಯ ನಿರ್ವಹಣೆಗೆ ಅಡ್ಡಿಪಡಿಸಿದ್ದಾರೆ ಎಂದು ಆರೋಪಿಸಿ ಮಂಗಳವಾರ ಜಿಲ್ಲಾಧಿಕಾರಿ ಸಿ. ಸತ್ಯಭಾಮ ನಗರ ಪೊಲೀಸ್ ಠಾಣೆಗೆ ತೆರಳಿ ಲಿಖಿತ ದೂರು ನೀಡಿದ ಹಿನ್ನೆಲೆಯಲ್ಲಿ ದೇವರಾಜೇಗೌಡ ವಿರುದ್ಧ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಅದರಂತೆ ನಗರ ಠಾಣೆ ಪೊಲೀಸರು ಐಪಿಸಿ ಸೆಕ್ಷನ್ 353ರ ಅನ್ವಯ ಸರ್ಕಾರಿ ನೌಕರನ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪದಡಿ ಪ್ರಕರಣ ದಾಖಲಿಸಿದ್ದಾರೆ. ಮಾರ್ಚ್ 14ರಂದು ತಮ್ಮ ಕಚೇರಿಗೆ ಬಂದಿದ್ದ ಜಿ. ದೇವರಾಜೇಗೌಡ ವಿನಾಕಾರಣ ವಾಗ್ವಾದ ನಡೆಸಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಎಂದು ಪೊಲೀಸರಿಗೆ ನೀಡಿರುವ ದೂರಿನಲ್ಲಿ ಜಿಲ್ಲಾಧಿಕಾರಿ ಸಿ. ಸತ್ಯಭಾಮ ಆರೋಪಿಸಿದ್ದಾರೆ.
ಅತಿ ಹೆಚ್ಚು ಭ್ರಷ್ಟ ಜಿಲ್ಲಾಧಿಕಾರಿ ಅಂತಂದ್ರೆ ಇವರೇ. ಇವಂತ ಸ್ಲೋ ಪಾಯ್ಸನ್ ಅಂತಾರಲ್ಲ, ನಗ್ನಗಾಟ ಮುಗಿಸ್ತಾರೆ ಅಂತ ಹೇಳ್ತಾರಲ್ಲ, ಅಂದ್ರೆ ಏನ ಕಿಲ್ಲರ್ ಅಂತ ಹೇಳ್ತಾರಲ್ಲ, ಸೈಲೆಂಟ್ ಕಿಲ್ಲರ್. ಇಂಥ ಒಬ್ಬ ಜಿಲ್ಲಾಧಿಕಾರಿ ಯಾವ ವಕೀಲರು ಅವ್ರ ಒಳಗೆ ಹೋಗಲಿಲ್ಲ. ವಕೀಲರ ಕೆಲಸ ನಾವು ಹೋದ್ರೆ ಅರ್ಥ ಅಲ್ಲಿ ನಾವು ಆರ್ಗ್ಯುಮೆಂಟ್ ಮಾಡ್ಲೇಬೇಕಲ್ಲ, ಹೇಳಲೇಬೇಕಲ್ಲ ಅವ್ರಿಗೆ. ಅಲ್ಲಿ don't argue with me. ನಿಮ್ ಚಪ್ಪಲಿ ಕಡೆ ಇದಾರಲ್ಲ ಲಾಯರ್ಗಳು, ಪತ್ರಕರ್ತರ ಮುಂದೆ ಬರಂಗಿಲ್ಲ ಅಲ್ಲಿ. ಏನ್ ನೀವು ಹೇಳಿದ್ರೆ ಸಾಕು ಮಾಡಿಕೊಂಡ್ರೆ ಪತ್ರಕರ್ತರುಗಳನ್ನ ಮೀಡಿಯಾದವರು. ನನ್ನ ಹತ್ರ ಹೆಸರು ಹೇಳಿದ್ರ ಪತ್ರಕರ್ತರ ಬಗ್ಗೆ ವಿರುದ್ಧವಾಗಿ ಮಾತಾಡಿದ್ರ ನನ್ನ ಹತ್ರ. ನೀನೊಬ್ಬ ಸಜ್ಜನ ರಾಜಕಾರಣಿ ಅಂತ ಮತ್ತೆ ಮಾತಾಡ್ತಾ ಇದ್ದೀನಿ ನಾನು. ನಾನು ಸಜ್ಜನ ರಾಜಕಾರಣಿ ಹೋದ ಅಲ್ಲಿ. ನಿಮ್ದೇನ್ ಕತೆ ನಿಮ್ದು? ನಿಮ್ದು ಫೋನ್ ದಯಮಾಡಿ ನಿಮ್ಮ ಕಾಲ್ ತಕ್ಷಣದಲ್ಲಿ ನಿಮ್ಮ ಫೋನ್ ಎಷ್ಟು ಕಮ್ಯುನಿಕೇಶನ್ ಆಗಿದೆ ಜಿಲ್ಲಾ ಸಚಿವರಿಂದ, ಬೇರೆ ಬೇರೆಯಿಂದ, ಕೆಲವರು ಸ್ಥಳೀಯ ಶಾಸಕರು ಮತ್ತೆ ಕೆಲವು ಲೀಡರ್ಗಳಿಂದ ನಿಮ್ಮ ಫೋನ್ ಕಮ್ಯುನಿಕೇಶನ್ ಎಷ್ಟಾಗಿದೆ? ದಯಮಾಡಿ ರಿಲೀಸ್ ಮಾಡ್ತೀರಾ? ರಿಲೀಸ್ ಮಾಡ್ತೀರಾ? ನಾವೇ ಮಾಡ್ಸೋಣ ಹೇಳಿ. ಪ್ರಾಮಾಣಿಕ ಅಧಿಕಾರಿಗಳಲ್ಲ ನೀವು. ಈ ಒಂದು ಸಂದರ್ಭದಲ್ಲಿ, ಈ ಫ್ರೀ ಗ್ಯಾರಂಟಿ ಕೊಟ್ಟ ಸಂದರ್ಭದಲ್ಲಿ ಅಭಿವೃದ್ಧಿ ಅಲ್ಲೇ ಹೋಗೈತೆ. ಇವತ್ತು ಅಭಿವೃದ್ಧಿ ಕುಂಠಿತ, ಹೆಸರಿಗೆ ಇಲ್ಲ ಅಲ್ಲಿ. ಈ ಸಂದರ್ಭದಲ್ಲಿ ಇಷ್ಟು ಕೋಟಿ ಹಗರಣ ಮಾಡಿಕಂದ್ರೆ ನೀವು ಅಂತ ಅಂದ್ರೆ, ನೀವ್ ಏನಾರ ಸಾವಿರಾರು ಕೋಟಿ ಗ್ರಾಂಟ್ ಬಂದಿದ್ರೆ ಹಾಸನ ಜಿಲ್ಲೆಗೆ, ನೀವು ಯಾವ ಮಟ್ಟದ ಅಧಿಕಾರಿ ಆಗಿದ್ರು ನೀವು?